ಹೋಯ್, ಎಲ್ಲ ಹುಷಾರಿದ್ರ? ಗಾಳಿ ಮಳೆ ಹೆಚ್ಚಾಗಿ ಈ ರೈತರ ಪಾಡು ಜೈ ಕಿಸಾನ್ ಹೈ ಲುಕ್ಸಾನ್ ಆಗ್ಯದೆ. ಹಾ, ಒಂಥರ ಉಂಡ್ರಿ ಚಳಿ ಬಿಗಿ ಕಾಸನ ಅಂದ್ರೆ ಮನೆ ಒಳಗೆ ಮುರ ಬೇಸು ಒಲೆ ಇಲ್ಲ. ಈ ದನಗಳೆಲ್ಲ ಹೈ ರೇಟಿನ ಹಿಂಡಿ ತಿಂದು ರುಚಿ ಹಿಡ್ದ ಮುರ ಬೇಸಿಟ್ಟು ನಾವೇ ತಿನ್ಬೇಕಷ್ಟೇಯ. ಹಾ, ಇತ್ತೀಚ ಜನ ಎಲ್ಲ ಕೇಳೋದು, ಈ ಕೇಶವಣ್ಣ ಎಲ್ಲೋದ್ರ ಕೇಶವಣ್ಣ ಎಲ್ಲೋದ್ರ ಅಂತ. ಐದ್ ಐದಕ್ಕೆ ನೆಂಟ್ರುಟ್ರಂತ ದಿನ ಊಟ ಮನೆ ಹೋದ್ರೆ ಕಂಡರೆ ಕಾಣೋದ್ ಬಿಟ್ರೆ ಎಲ್ರು ಕಾಣ್ಬೇಕಂದ್ರೆ ಈ ಮೊಬೈಲ್ ಒಳಗೆ ಸಹಿ ಅಲ್ಲ. ಇದು ಎಂತ ಹಣ್ಣ ಅಂತ ಹೇಳ್ಬೋದಾ? ನೋಡ್ದಾರೆ ಕಮ್ಮಿ, ಇನ್ ತಿಂದ ನಾನು ಎಲ್ಲಿಂದ ಹುಡ್ಕೋದು? ಒಂದ್ ಕಾಲದಲ್ಲಿ ಜನ ಹೊಟ್ಟಿಗೆ ಟೈಮಲ್ಲೆಲ್ಲ ಹೀಗಿದ್ದೆ ತಿಂದು ಬದುಕಿದ್ದು, ಗಟ್ಟಿಯಾಗಿದ್ರು. ಈಗ ಕೆಜಿ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಸೇಬು ಹಣ್ಣು ತಿಂದ್ರು ಒಬ್ರು ಗಟ್ಟಿ ಇಲ್ಲ. ಜನರಿಗೆಲ್ಲ ಜೀರ್ಣಶಕ್ತಿ ಕಮ್ಮಿ ಆಗಿದೆ. ಹಾ, ಅಲೋ ಶಾಸಕಾಂಗ ಕಾರ್ಯಾಂಗದ ಕಡೆನೇ ಜನ ಗಮನ ಹರಿಸಲ್ ಬಿಟ್ರೆ ಜೀರ್ಣಾಂಗದ ಕಡೆ ಒಬ್ರು ಗಮನ ಹರಿಸ್ಲ. ಹಾ, ಕೆಲವರು ಅಂದ್ರೆ ಏನು ಕೋಟಿಗಟ್ಲೆ ವ್ಯವಹಾರ, ಅನ್ನ ತಿನ್ನೋದು ಮಾತ್ರ ಬೆಕ್ ತಿನ್ನಂಗೆ ಇಷ್ಟೇ. ಹಾ, ಎಣ್ಣೆ ಹಾಕಿದ ಬಿರಿಯಾನಿ ಮಾಂಸಟ ದಿನ ತಿಂದ್ರೆ ಹೊಟ್ಟೆ ಒಳಗೆ ಜಠರ ಮಿಷನ್ ಎಷ್ಟು ವರ್ಷ ಬಾಕಿ ಬರ್ತದೆ. ಕೆಲವರಿಗೆ ಉಂಡು ಕೈ ತೊಳೆದಿದೆ ಅಂತ ಇದ್ಕೋಬೇಕು. ಇನ್ ಕೆಲವರು ಊಟ ಮಾಡಿ ಉಂಡು ವಾರ ಆದ್ರೂ ಹೊಟ್ಟೆ ಒಳಗೆ ಗಟ್ಟಿಯಾಗಿ ಒಳಗೆ ಕಾಂಕ್ರೀಟ್ ಹಾಕಿದ್ರೆ ಆಗಿರ್ತದೆ. ಹಾ, ಈ ಪಾರಂ ಕೋಳಿ ತಿಂದು ತಿಂದು ಕೆಲವರು ಏನೂ ಗಟ್ಟಿಲ್ಲ, ಎಲ್ಲ ಪಾರಂ ಕೋಳಿ ತರನೇ ಆಗ್ಯಾರೆ. ಅವಕ್ಕೂ ಹಾಗೆ ಅಲ್ಲ, ನಿಂತ ನಿಂತಲ್ಲೇ ಹಾರ್ಟ್ ಅಟ್ಯಾಕ್ ಆಗೋದು. ಈ ರೈತರಿಗೆಲ್ಲ ಗೌರ್ಮೆಂಟ್ ಗೊಬ್ಬರ ಬೇಕಾಗಿದೆ ಅವಾಗ, ಮಳೆ ಹಿಡಿಕ್ಕಿಂತ ಮುಂಚೆ ತಾನೆ. ಈ ಸರಿ ಎಲ್ಲ ಅಂಗಡಿ ಗೊಬ್ಬರ ಒಂದೇ ಅವಾಗ ಅರ್ಧ ಮಳೆಗಾಲ ಕಾಲದ ಮೇಲೆ. ಆಮೇಲೆ ನಾನು ಗೊಬ್ಬರ ತಗೊಂಡ ತೋಟಕ್ಕೆ ಹಾಕಿ ಎಲ್ಲ ಹೊಳೆ ತೊಳ್ಕೊಟ್ಟು ಆ ಗೊಬ್ಬರ ಸಮುದ್ರ ಸೇರುಕ. ಇಲ್ಲೇ ಗೊಬ್ಬರದ ರೇಟು ಚಿನ್ನದ ರೇಟು ಎರಡು ಒಂದೇ ಆಗಿದೆ. ಹ ಏನ್ ತೋಟಕ್ಕೆಲ್ಲ ಹಳದಿ ರೋಗ ಒಂದ್ ರೌಂಡ್ ಮುಗಿದು ಎರಡನೇ ರೌಂಡ್ ಶುರು ಆಗಿದೆ. ರೋಗದ ರೌಂಡ್ ಹೆಚ್ಚಾಗ ಕಾರಣ ನನ್ನ ಅಂದಾಜು ಈ ರೌಂಡ್ ಅಪ್ ಅನ್ನೋ ಕಳೆನಾಶಕ ಅಲ್ಲ ಅಂತ. ಅದು ಕಳೆನೂ ನಾಶ ಮಾಡ್ತದೆ, ಮಣ್ಣಲ್ಲಿರೋ ಜೀವಾಣುಗಳನ್ನು ನಾಶ ಮಾಡ್ತದೆ. ನಮಗೂ ಜೀವನೇ ಬೇಡ ಆದಾಗ ನಮಗೂ ಆಗ್ತದೆ. ಈ ಅಂಗಡಿಯವ್ರು ಮಾಡೋದು ಹಾಗೆ. ಒಂದ್ ದಿವಸ ಅಡಿಕೆ ರೋಗ ತಡೆಗಟ್ಟಕ್ಕಂತ ಒಂದು ಔಷಧಿ ಕೊಡ್ತಾರೆ, ಮಾರದಿನ ಹೋದ್ರೆ ಅದೇ ಅಡಿಕೆಗೆ ರೋಗ ಬರೋಕ್ಕೂ ಒಂದು ಔಷಧಿ ಕೊಡ್ತಾರೆ. ಹಾ, ಈ ಹೇಗೆ ಸರ್ಕಾರಕ್ಕೆ ಎಣ್ಣೆಯಿಂದ ಆದಾಯನೋ ಅದೇ ಎಣ್ಣೆಯಿಂದ ನಮ್ಮ ಆದಾಯ ಆರೋಗ್ಯ ಎರಡು ಹೊರ್ತ ಕೊಡ್ತದ ಹಂಗೆ. ಹಾ, ಒಂದು ಕರೆ ಒಂದು ಬರೆ ಎಂತ ಮಾಡುದಲ್ಲ. ಎಂತದ ಈ ಹೆಬ್ಬಾಲ್ ಸ್ಟ್ಯಾಂಡಿನ ಪರಿಚಯ ಮಾಡ್ಸಕ್ ಹೋಗಿ ಎಂತ ಪರಿಚಯ ಎಲ್ಲ ಆತ. ನಮ್ದು ನಿಮ್ದು ಪರಿಚಯ ಒಂದು ಹಾಳಾಗ್ದಿತ್ತಿ ಹಿಂಗೆ ಉಳ್ಕೊಂಡ್ರು ಸಾಕತಾವ್ ಬರೋ.